ಸ್ಟಾರ್ಟ್ ಆಗಿದೆ.
ಮೂರು ಸ್ಟಾರ್ಟ್ ಮಾಡಿ. ಮೂವತ್ತು ನಿಮಿಷ ಕಾಲಾವಕಾಶ.
ಆಟಕ್ಕಿಲ್ವಾ?
ಸಾಂಬಾರು ಅಣ್ಣ, ಯಾರು ಜಾಸ್ತಿ ಓಡಾಡ್ಬೇಡಿ ನಡ್ರಿ.
ಹಾ, ಆಸಿಫ್, ಸಂದೀಪ್, ಆಸಿ ಬಾರ. ಮೂವತ್ತು ನಿಮಿಷ ಕಾಲಾವಕಾಶ.
ಪಾದಿ ತೀರ್ಥರಲ್ಲ ಎದುರು ಅವನು ವರ್ತಾ ತಿನ್ನುತ್ತಾಯ್ತು ಇನ್ನು.
ನಮ್ಮ ಬಾಲಮಲ್ಲಿ ಶೆಟ್ಟಿಯವರು ಬಾಲ
ಹಾಕಿ ಹಾಕಿ ಮುಂದೆ ಹಾಕಿ, ಲೆಕ್ಕ ಬರ್ಕೊಳ್ಳಿ. ಏಯ್, ಲೆಕ್ಕ ಬರ್ಕೊಳ್ಳೋದು. ಇನ್ನೊಂದು ಅಬ್ದುಲ್ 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 ಅವ್ರದ್ದೊಂದು ಮುದ್ದೆ. ಇರಪ್ಪ, ಇನ್ಯಾರ ಇವನ್ನ ದರ್ಶನಿಗೊಂದು. ಹಾ, ಇನ್ಯಾರು? ಅಬ್ದುಲ್ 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 ಮೂರನೇದು. ಓ, ಅಬ್ದುಲ್ ಗೆಲುವ ಸಾಧ್ಯತೆ. ಏಯ್, ಸಾಕು, ಹಾಕಿ ಹಾಕಿ ತೀರಾ. ಅಬ್ದುಲ್ ಅವ್ರು ಪರವಾಗಿಲ್ಲ, ನಾಲ್ಕನೇ ಮುದ್ದೆ. ಅಬ್ದುಲ್ ಅಬ್ದುಲ್ ನಾಲ್ಕನೇ ಮುದ್ದೆ. ಹಾ, ಯಾಕ್ರ ಯಾಕ್ರ? ಕೆಂಪ ಕೆಂಪ ಅವ್ರದ್ದು ಎಷ್ಟನೇ? ಮೂರನೇದು. ಕೆಂಪ ಅವ್ರ ಇದಾಕು. ಹಲೋ ಹಲೋ ಕೋಬ್ರ ಅವರು, ಕೋಬ್ರ ಗೆಲ್ಲುವ ಸಾಧ್ಯತೆ. ಕೋಮಲೇಶ್ವರ ಮುಂದೆ ಫಸ್ಟ್. ದರ್ಶನ ದರ್ಶನ ಕೋಮಲೇಶ್ವರ ಕಾಲೇ.
ತಾಳಿ ಬುಕ್ಕು.
ನಾಲ್ಕನೇ ಮುದ್ದೆ.
ನೋಡ್ತಾ ಇದೀನಿ ಮಗ. ಮಟನ್ ಗಿಟನ್ ತಿನ್ಬೇಡ, ಬರೀ ಮುದ್ದೆ.
ಮುದ್ದೆ ಮುದ್ದೆ.
ಸುಮ್ಮನೆ ಕಷ್ಟಪಟ್ಟು ತಿನ್ಲಿ ಅತ್ಲಾಗಿ ಬಿಡಿ.
ಸಾಂಬಾರು.
ಸಾಂಬಾರ್ ಸಾಂಬಾರ್ ಓಯ್ ಸಾಂಬಾರ್ ಸಾಂಬಾರ್. ಹೆಸರೇನು ಹೆಸರೇನು ಮಗ? ದರ್ಶನ್. ಏ ಯಾಕೆ ಕಮ್ಮಿ ಡೌನ್ ಆಯ್ತು ಮಗ?
ಒಂದ್ ಸಾಕು. ಆಚೆ ಬರೋದು ಕಾಂಪಿಟೇಷನ್ ಮಾಡ. ಅದು ಹದಿನೈದು ಮುದ್ದೆ ಇಪ್ಪತ್ತು ಮುದ್ದೆ ತಿಂತೀನಿ ಅಂತೀಯಲ್ಲ. ದರ್ಶನ್ ನಮ್ಮ ಸಚಿನ್ ಅವರ ತಮ್ಮ, ತಿರುಪಳ್ಳಿ ಸಚಿನ್ ತಮ್ಮ ದರ್ಶನ್ಗೆ ಐದನೇ ಮುದ್ದೆಗೆ ಸುಸ್ತಾಗಿದೆ ಅಂತ.
ಇವತ್ತು ವಿನ್ನರ್ ಕೋಬ್ರಾ.
ಅಣ್ಣ ಇಲ್ಲಿ ಇಲ್ಲಿ ಕೋಮ್ಲೇಶ್ ಕೋಮ್ಲೇಶ್ ಏಯ್ ವಸೀಂ ಕೋಮ್ಲೇಶ್
ಕೋಮಲೇಶ್ ಅವ್ರು ಎಷ್ಟೇ ನೀನು ಎಷ್ಟಾಯ್ತು?
ನಿಜ ಮಾಮ.
ಚೂರು ಹೊರಗಡೆ ಇರು.
ಇಲ್ಲಿ ಕಾಂಪಿಟೇಷನ್ ಮಾಡಿ ನಡೀತಾ ಇದೆ.
ಏ, ಇವ್ರಿಗೆಲ್ಲ ಖಾಲಿ ಪೀಸೆ, ಖಾಲಿ ಪೀಸೆ.
ಎಂಟು.
ಆಸಿಫ್ ಅವರು ಅಪರಿಚಿತವಾಗಿದ್ದಾರೆ. ಆಸಿಫ್ ಅವರು ಎಕ್ಸಿಟ್. ಹೊರಗಡೆ ಹಣದಿಂದ ಹೊರಗಡೆ ಹೋದ ಆಸಿಫ್ ಮೊಹಮ್ಮದ್ ಬಾಸಿಫ್.
Bikkodu ಮೊಬೈಲ್ ಶಾಪ್
ಮಾಲೀಕರಾದ ಅಪ್ಪ ಮೊಬೈಲ್ ಶಾಪ್ ಮಾಲೀಕರಾದ ಆಸಿಫ್ ಅವರು ಅಪರಿಚಿತವಾಗಿದ್ದಾರೆ. ಹಣಾಹಣಿ ಸ್ಪರ್ಧೆಯಿಂದ ಹೊರಕ್ಕೆ. ಅಬ್ದುಲ್ ಅಬ್ದುಲ್ ಮುಂದೆ ಮುಂಚೂಣಿಯಲ್ಲಿರುವುದು ಅಬ್ದುಲ್. ನಮ್ಮ ಅಪ್ಪ ಅವರು
ಪಾಯಿಂಟ್ಸ್ ಪಾಯಿಂಟ್ಸ್ ಹೇಳ್ಬಿಡಿ, ಎಲ್ರಿಗೂ ಗೊತ್ತಾಗುತ್ತೆ. ಪಾಯಿಂಟ್ಸ್ ಹೇಳ್ಬಿಡಿ, ಎಲ್ರಿಗೂ ಗೊತ್ತಾಗುತ್ತೆ.
ಅಬ್ದುಲ್ ಅಬ್ದುಲ್ ನಾಲ್ಕು ನಿಮಿಷದಲ್ಲಿ ಮುನ್ನಡೆ ಅಬ್ದುಲ್.
ಪಾಯಿಂಟ್ಸ್ ಓದಿ ಹೆಂಗೆ ಎಲ್ರಿಗೂ ಗೊತ್ತಾಗುತ್ತೆ.
ಹಾ, ಅವ್ರು ಮುಂದುವರಿಸ್ತಾರೆ. ಸೋಮೇಶ್ ಅವರು, ಸೋಮೇಶ್ ಅಬ್ದುಲ್ ಕೋಬ್ರಾ ನಮ್ಮ ಅಚ್ಚುಮೆಚ್ಚಿನ.
ಸೋಮಲೇಶು ಅಬ್ದುಲ್ ಎಷ್ಟೇದು ಬರ್ಕೊಂಡಿದ್ದು ಎಷ್ಟೇದು?
ಹಾ, ಯಾರು? ಹಾ, ಸಲ್ಲಂದಾದ್ರೆ ಸಲ್ಲಂದಾದ್ರೆ ಬಚ್ಚೆ ಸಲ್ಲಂದಾದ್ರೆ. ಹಾ, ಮಧುವಣ್ಣಗೆ ಹಾಕಲ್ಲಿ, ಮಧುವಣ್ಣಗೆ ಮಧುವಣ್ಣಗೆ ಹಾಕಪ್ಪ ರಾಜ್ಕುಮಾರ. ಮಧುವಣ್ಣಗೆ. ಪುಣ್ಯ, ಏ? ಹಾ, ಇಲ್ಲ ಐದು. ಹಾ, ಕಟ್ಟದಿರ್ ಕಂದಿ,
ಈ ಕಡೆ ಈ ಕಡೆ ಬನ್ನಿ.
ಕಟ್ಟದಿರ್ ಕಂದಿ. ಇನ್ನು ಯಾರಾದ್ರೂ ಕಟ್ಟಕ್ಕೆ ಅಂತ ಇದೆ ಇಲ್ಲಿ?
ಅಬ್ದುಲ್ ಅಬ್ದುಲ್ ಮುದ್ದೆ ಹಾ ಹಾಕಿ ಬಿಡ್ರಿ ಬಿಡ್ರಿ ಬಿಡ್ರಿ, ಹಾಕಿ ಬಿಡ್ರಿ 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 ಬಿಡಿ ಸರ್. ಅಬ್ದುಲ್ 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 ಶೇಖ್ರಿ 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 ಶೇಖ್ರಿ. ಹಾ, ಇವ್ರು ಯಾರು? ಕಿಟ್ಟಣ್ಣ ಕಿಟ್ಟಣ್ಣ ಕಿಟ್ಟಣ್ಣ. ಯಾರು? ಗೊತ್ತಾಗ್ತಿದೆ. ಓ ಮಿಸ್ಟರ್ ಕೋಬ್ರಾ, ಮಿಸ್ಟರ್ ಕೋಬ್ರಾ ಅವರು ಮುಂದುತ್ತಾ ಇದ್ದಾರೆ. ಹಾ, ತಡಿ, ಹಾಕಿದ್ರ? ಕಿಟ್ಟಣ್ಣ, ಹಾ ಕಿಟ್ಟಣ್ಣ, ಹಾ ಕಿಟ್ಟಣ್ಣ ಕಿಟ್ಟಣ್ಣ, ಕೋಬ್ರಾ, ಅಬ್ದುಲ್, ಕೋಮೇಶ್, ನಾಲ್ಕು ಜನ ಮಧ್ಯೆ ತೀವ್ರ ಪೈಪೋಟಿ ಇದೆ. ನೋಡೋಣ ಯಾರು ಗೆಲ್ತಾರಂತ. ಅಬ್ದುಲ್ ಅಬ್ದುಲ್ ಹಾ ಯಾರು ಹಾಕಿದಾರಿ? ಕೋಮೇಶ ಯಾರಿಗೆ? ಕೋಬ್ರಾ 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 ಬರ್ದೆ ಬರ್ದೆ ಬರ್ದೆ. ಚಂದ್ರಶೇಖರ್ ಎಷ್ಟು ಮತ್ತೆ? ಹಾ, ಹೆಂಗಣ್ಣ? ಕೃಷ್ಣಣ್ಣ ಕೃಷ್ಣಣ್ಣ ಅವ್ರು ಎಷ್ಟು?
ಕೃಷ್ಣಣ್ಣ ಅವ್ರಿಗೆ ಎಷ್ಟು? ಅಮ್ಮ, ಈಗ ರೈಸಲ್ಲಿರುವಂತಹ ಕೃಷ್ಣಣ್ಣ ಎಷ್ಟನೇ ಮುದ್ದೆ ಇದ್ದಾರೆ? ಕೃಷ್ಣಣ್ಣ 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 ಇಲ್ಲಿ ಕೃಷ್ಣಣ್ಣ. ಹಾ.
ಇದನ್ನ ಸಾಮಾನ್ಯ ಜನಗಳ ಸಮಸ್ಯೆಯನ್ನ ಬಗೆಹರಿಸ್ಕೊಂಡು ಬಂದು ಹೋಗ್ತಾ ಇರುವಂತಹ ನನ್ನ ರಾಜಕೀಯ ಗುರುಗಳು ಆದಂತಹ ಶಿವರಾಮಣ್ಣವರೇ, ಹಾಗೂ ನಮ್ಮೆಲ್ಲ ಸ್ನೇಹಿತರು, ಸ್ನೇಹಜೀವಿ, ಮಾಜಿ ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷರಾದ ಎಂ ಆರ್ ವೆಂಕಟೇಶ್ ಅವರೇ, ಹಾಗೂ ನನ್ನೆಲ್ಲ ಸ್ನೇಹಿತರೆ, ತುಂಬಾ ನನ್ನ ನೆಂಟರು ಹೆಂಟರು ಎಲ್ಲ ಇದ್ದೀರಿ, ಕಣ್ಣಿಗೆ ಕಾಣ್ತಾ ಇದ್ದೀರಿ. ಹಾಗಾಗಿ Bikkodu ಭಾಗದಲ್ಲಿ ಸಂಘಟನೆ ಮಾಡದೆ ಒಂದು ಸಮಸ್ಯೆ ಅನ್ನೋ ತರ ಇದ್ದ ಒಂದು ಕಾಲ ಇತ್ತು. ಸಂಘಟನೆ ಕಷ್ಟ, ಹಳ್ಳಿ ಹುಡುಗರನ್ನು ಸೇರ್ಸೋದೇ ಕಷ್ಟ, ಎಲ್ಲ ಹುಡುಗರ ಒಂದು ಗುಡ್ಡೆ ಹಾಕೋದು ತುಂಬಾ ಕಷ್ಟ ಅಂತ. ಕಷ್ಟನ ಮೀರಿ ಇವತ್ತು ಬಂದು ಎಲ್ಲೋ ಪಾಪ ಹೊರಗಡೆ ಕೆಲಸ ಮಾಡ್ಕೊಂಡು ಗೋಳಾಟ ಮಾಡಿ ಇವತ್ತಿಲ್ಲಿ ಬಂದು ಈ ಮಟ್ಟಕ್ಕೆ ಜನಗಳನ್ನ ಪ್ರೀತಿ ಗೆದ್ದು ಸೊಸೈಟಿನ ಕೈ ಹಿಡಿದಂತಹ ಭರತ್ ಮತ್ತು ಅವರ ಸೋದರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕೆಂದ್ರೆ ಎಲ್ಲ ಒಪ್ಪಿಸೋದು ಕಷ್ಟ, ಎಲ್ಲರನ್ನೂ ಒಂದ್ ಮಾಡಿ ತಗೊಂಡೋಗೋದು ಭಾರಿ ಅವನಿಗೆ ಶ್ರಮ ಬೇಕಾಗ್ತದೆ, ಮತ್ತೆ ಅವನಿಗೆ ತಾಳ್ಮೆನೂ ಬೇಕಾಗ್ತದೆ. ಆ ತಾಳ್ಮೆ ಇಟ್ಕೊಂಡು ಈ ಹಳ್ಳಿ ಕ್ರೀಡೆಯನ್ನ ಈ ಮಟ್ಟಕ್ಕೆ ಇಲ್ಲೊಂದು ನಡೆಸ್ಬೇಕು, ಇಲ್ಲೊಂದು ಆಲೋಚನೆ ಮಾಡಿದಿರಲ್ಲ ನೀವು, ಇದು ತುಂಬಾ ನಿಮ್ಮ ಒಂದು ಮುಂದಿನ ಗುರಿ ತಲುಪಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತೀನಿ. ಯಾಕೆಂದ್ರೆ ಈ ಭಾಗದಲ್ಲಿ ಒಂದು ಜನಗಳನ್ನ ಗುಡ್ಡೆ ಹಾಕಂತ ಶಕ್ತಿನ ಇಟ್ಕೊಳ್ಳಿ, ಮುಂದೆ ನಿಮ್ಗೆ ಉತ್ತಮವಾದ ಭವಿಷ್ಯ ರೂಪಿಸ್ಬೋದು. ಎಲ್ಲರನ್ನೂ ಪ್ರೀತಿಯಿಂದ ಕಾಣ್ಕೊಂಡು ಹೋದ್ರೆ ತುಂಬಾ ಒಳ್ಳೇದು. ಹಂಗಾಗಿ ಇಲ್ಲಿರೋಂತ ಎಲ್ಲ ಸ್ನೇಹಿತರನ್ನ ಒಟ್ಟಿಗೆ ತಗೊಂಡು ಇಂತಹ ಗ್ರಾಮೀಣ ಕ್ರೀಡೆಗಳನ್ನು ಇನ್ನೂ ಹೆಚ್ಚು ಮಾಡಿ ಎಲ್ಲ ಪಕ್ಷಾತೀತವಾಗಿ ಕರೆದು ಎಲ್ಲರ ಜೊತೆಗೂಡಿ ನೀವು ಮುಂದೆ ನಡೆದ್ರೆ ನೀವು ಮುಂದಿನ ಭವಿಷ್ಯದ ನಾಯಕರುಗಳಾಗಿ ಹೊರಹೊಮ್ಮಕ್ಕೆ ಆಗ್ತದೆ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ದಯವಿಟ್ಟು ಲೇಟಾಗಿ ಕರಿಬೇಕಿತ್ತು ನಮ್ಮನ್ನ, ಶಿವರಾಮಣ್ಣವ್ರು ಲೇಟಾಗಿ ಬರ್ಬೇಕಿತ್ತು, ಕಾರ್ಯಕ್ರಮ ಬೇಗ ಶುರು ಮಾಡಿದ್ದೀನಿ. ಭರತ್ಗೆ ವಿಶೇಷವಾದ ಅಭಿನಂದನೆ ಹೇಳಿದೆ ಅಣ್ಣ. ಯಾಕೆಂದ್ರೆ ಅವನು ಸೊಸೈಟಿನ ಯಾವಾಗ ಬಂದು ನಿಲ್ತೀನಿ ಅಂತ ನಮ್ಮ ಹತ್ರ ಮೊದಲೇ ಡಿಸ್ಕಷನ್ ಮಾಡಿದ್ದ. ಅವಾಗ್ಲೇ ನಾನು ಹೇಳಿದೆ, ಶಿವರಾಮಣ್ಣ ಹತ್ರ ಹೋಗಿ ನೀನು ಅದನ್ನ ಅವ್ರ ಆಶೀರ್ವಾದ ಪಡೆದು ಬರ್ಬೇಕು, ಆಮೇಲೆ ನನ್ನ ಹತ್ರ ಬಾ ಅಂತ. ಅವನಿಗೊಂದು ಬೇರೆ ತರ ಕಂಟಕ ಇತ್ತು, ಅದನ್ನು ನಿವಾರಣೆ ಹೇಳಿ ನಾನು ಅದು ನಿಮಗೆ ಕಳಿಸ್ಬಿಟ್ಟೆ. ಆ ಒಂದು ಆಲ್ the best, ಅವ್ನು ಒಳ್ಳೇದಾಗ್ಲಿ. ಈ ಭಾಗದಲ್ಲಿ ನಮ್ಗೆ ಮದ್ಕಟ್ಟ ಭಾಗ ಇರ್ಬೋದು, ಅಥವಾ ಲಕ್ಕುಂದ ಭಾಗ ಇರ್ಬೋದು, ಕೆಸ್ಕೋಡ್ ಭಾಗ ಇರ್ಬೋದು, Bikkodu ಇರ್ಬೋದು, ಈ ಕಡೆ ಮಲ್ಲಿಕಂದು ಕುಶಾವರ ಇರ್ಬೋದು. ಈ ಭಾಗದ ಏನ್ ಕೋಗಿಲ್ ಮನೆ ಈ ಭಾಗ ಇದೆ, ಇದು ನಮ್ಮ ನಮಗೆ ವೈಯಕ್ತಿಕವಾಗಿ ಲಾಸಲ್ಲಿತ್ತು. ಹಾಗಾಗಿ ಮದಘಟ್ಟ ಒಂದು ಚೆನ್ನಾಗಿತ್ತು. ಅದರಲ್ಲಿ ಮಂಜು ಇರ್ಬೋದು, ಅಥವಾ ಶಿವರಾಜ್ ಇರ್ಬೋದು, ರಘು ಇರ್ಬೋದು, ತುಂಬಾ ಜನ ಇದಾರೆ ಹುಡುಗರಲ್ಲಿ. ಈ ಭಾಗ ಪ್ರಾಪರ್ ಬಿಕ್ಕೋಡಲ್ಲಿ ನಮಗೆ ಸ್ವಲ್ಪ ಲಾಸ್ ಇತ್ತು. ದಯವಿಟ್ಟು ಮುಂದಿನ ದಿನದಲ್ಲಿ ನಿಮಗೆ ಒಳ್ಳೇದಾಗುತ್ತೆ. ಲೋಕಲ್ ಬಾಡೀಸ್ ಬರ್ತಾ ಇದೆ, ಎಲ್ಲ ಸ್ವಲ್ಪ ಒಗ್ಗಟ್ಟಿಂದ ಕೆಲಸ ಮಾಡ್ಕೊಳ್ಳಿ. ಒಂದು ಒಳ್ಳೇದಾಗಂತ ಸ್ಥಿತಿ ನಿಮಗೆ ಬಂದೇ ಬರ್ತದೆ. ಅವಕಾಶ ಇದೆ ನಿನಗೆ. ನೀವು ಯಾರು ಅವರು ಇವರು ಅಂತಲ್ಲ, ಈಗ.
ಬಹುಶಃ ಜಿಲ್ಲೆಗೆ ಮೊದಲನೇ ಕಾರ್ಯಕ್ರಮ, ಇನ್ ಮುಂದೆ ಬಹುಶಃ ಬೇರೆಯವರು ಪ್ರಾರಂಭ ಮಾಡಬಹುದು ಅಂತೇಳಿ ನಾನು ಭಾವಿಸಿದ್ದೀನಿ. ಯಾಕೆಂದ್ರೆ ಗ್ರಾಮಾಂತರ ಕ್ರೀಡೆಗಳಲ್ಲಿ ಇದೊಂದು ವಿಶೇಷವಾದಂತ ಸ್ಪರ್ಧೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ವಿ, ಜೋಡಿ ಎತ್ತಿನ ಓಟ, ಕಬಡ್ಡಿನೂ ಕೂಡ ಒಂದು ಗ್ರಾಮಾಂತರ ಕ್ರೀಡೆನೆ, ಆಮೇಲೆ ಜೋಡಿ ಎತ್ತಿನ ಗಾಡಿ, ಇವೆಲ್ಲ ನಡೀತಾ ಇದೆ. ಈಗ ಗಾಡಿ ಜೋಡಿ ಎತ್ತಿನ ಗಾಡಿ ಸ್ಪರ್ಧೆಗೆ ಕಡಿವಾಣ ಹಾಕಿದ್ದಾರೆ. ಯಾಕೆಂದ್ರೆ ಸಾಕಷ್ಟು ಸಾವು ನೋವುಗಳು ಅನುಭವಿಸಿದ ಹಿನ್ನೆಲೆಯಲ್ಲಿ ಇದಕ್ಕೆ ಇನ್ನು ಮುಂದೆ ಅನುಮತಿಯನ್ನ ಕೊಡಬಾರ್ದು ಅಂತಕ್ಕಂಥ ಒಂದು ತೀರ್ಮಾನದಿಂದ ಜಿಲ್ಲಾಡಳಿತದಲ್ಲಿ ಅದು ಕಡಿಮೆ ಆಗೋದ್ರಿಂದ ಬಹುಶಃ ಇದಕ್ಕೆ ಹೆಚ್ಚು ಆದ್ಯತೆ ಇನ್ನು ಮುಂದೆ ಸಿಗಬಹುದು ಅಂತೇಳಿ ನಾನು ಭಾವಿಸಿದ್ದೀನಿ. ಆ ಹಿನ್ನೆಲೆಯಲ್ಲಿ ಪ್ರಾರಂಭವಾಗಿ.
ಒಂದು ಕಾರ್ಯಕ್ರಮವನ್ನ Bikkodu ಲ್ಲಿ ಸೇರಿಸೋದ್ರ ಮೂಲಕ ಇವತ್ತು ಬಹುಶಃ ನಾವು ಬೇಗ ಭಾಷಣ ಮಾಡ್ತಾ ಇದ್ದೀವಿ. ಒಂದೂವರೆ ಗಂಟೆ ಪ್ರಾರಂಭ ಆಗ್ಬೋದು ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಉತ್ಸಾಹಿ ಕಾರ್ಯಕರ್ತ ಬಂಧುಗಳಿಗೆ, ನಮ್ಮ ಸಕ್ರಿಯ ಸ್ನೇಹಿತರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಏ ಒಂದೇ ಬೇರೆ ಇಬ್ರು ಬರಂಗಿಲ್ಲ. ಅಪ್ಪ, ಇವ್ರಿಬ್ರು ಯಾವ ತರ ಗೆಲ್ತ ಇಸ್ಕೊಂಡ್ರೆ ಈಗ ಈಕ್ವಲ್ ಯಾವ ತರ ಕೈ ಹಾಗೆ ಪಂದ್ಯ ತಟಾನಗತಿ. ಎರಡು ಮೂರು ಮುದ್ದೆ ತಿಂದ್ರೆ ಫಸ್ಟ್ ಪ್ರೈಸ್ ಅಂತೆ. ಎರಡು ಮೂರು ಬೇಕು ಬೇಕು ಬೇಕು. ಹಣ ಬಂದು
ಸೇಮ್ ಇದೆ ಎರಡುವೆ.
ಫಸ್ಟ್.
ಹನ್ನೆರಡು ಹನ್ನೆರಡು.
ಮುಗಿದ್ರೆ ಹನ್ನೆರಡು, ಮುಗಿದ್ರೆ ಹನ್ನೆರಡು.